MKnews9.inTV ಕನ್ನಡಗೆ ಸ್ವಾಗತ. ನಾನು ಮಹೇಶ್ ಪಾಟೀಲ್. ಇಂದು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಘೋಡಗೇರಿ ಗ್ರಾಮದ ಸುಕ್ಷೇತ್ರ ಘೋಡಗೇರಿ ಗ್ರಾಮದ ಬೆಟ್ಟದ ಮೇಲಿರುವ ಶ್ರೀ ನಿರ್ವಾಣೇಶ್ವರ ನೂತನ ಬೆಳ್ಳಿ ಮೂರ್ತಿಯ ಪ್ರತಿಷ್ಠಾಪನೆ ಹಾಗೂ ಪೂಜಾ ಕಾರ್ಯಕ್ರಮಕ್ಕೆ ಪೂಜ್ಯರಾದ ಶ್ರೀ ಮಲ್ಲಯ್ಯ ಸ್ವಾಮೀಜಿ ಘೋಡಗೇರಿ ಶ್ರೀಮಠ, ಶ್ರೀ ಕಾಶಿನಾಥ ಮಹಾಸ್ವಾಮೀಜಿ ವಿರಕ್ತಮಠ ಘೋಡಗೇರಿ ಹಾಗೂ ಚಂದ್ರಶೇಖರ್ ಶಿವಾಚಾರ್ಯ ಮಹಾಸ್ವಾಮಿಗಳು ಹುಕ್ಕೇರಿ ಇವರ ನೇತೃತ್ವದಲ್ಲಿ ಹೋಮ ಹಾಗೂ ಪೂಜಾ ಸಮಾರಂಭಕ್ಕೆ ಚಾಲನೆ ನೀಡಲಾಯಿತು. ಈ ಶುಭ ಸಂಭ್ರಮದಲ್ಲಿ ಘೋಡಗೇರಿ ಗ್ರಾಮದ ಹಿರಿಯರು, ಗಣ್ಯರು, ಶ್ರೀ ನಿರ್ವಾಣೇಶ್ವರ ಸದ್ಭಕ್ತ ಮಂಡಳಿ ಘೋಡಗೇರಿ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ನಿರಂಜನ್ ಶಿರೂರ್, MK News 9 in TV Kannada.
प्रोधायाम् अस्मिन् कर्मणस्य देवः ओत्यागं स्वाहा।
ದಿವ್ಯಾಧಿಪತಯ ವಾಯುವ್ಯಾಯುಧಂ ನಮಃ.
ಒಂದು ಊರಿಗೆ ನಾವು ಬಂದಿದ್ದೇವೆ. ಶಿವಲಿಂಗಪ್ಪ ಪ್ಯಾಟಿಯವರು 105 ವರ್ಷ ಬದುಕಿದ್ರು. ಅವರ ಸ್ಮರಣೆಗೆ ಮಕ್ಕಳಾದವರು ಗುಡಿ ಕಟ್ಟುವುದನ್ನು ನೋಡ್ತಿರ್ತೀವಿ. ಆದರೆ ಅವರ ಮಗ ಬಸವರಾಜ್ ಪ್ಯಾಟಿ ತಂದೆಯ ನೆನಪಿಗಾಗಿ 105 ಇವತ್ತು ಮಾವಿನ ಗಿಡಗಳನ್ನು ನೆಟ್ಟು ಪರಿಸರ ಪ್ರಜ್ಞೆಯನ್ನ ಮೆರೆದಿದ್ದಾರೆ. ಇದನ್ನ ನಾವು ಯಾಕೆ ಹೇಳ್ತಾ ಇದ್ದೀವಿ ಅಂತಂದ್ರೆ, ತಂದೆ ಆಲದ ಮರ ಇದ್ದ ಹಾಗೆ ಅಂತಾರೆ. ಅಂದ್ರೆ ತಂದೆನ ಆಲದ ಮರಕ್ಕೆ ಹೋಲಿಸ್ತಾರೆ. ಈ ಅವ್ರ ಮಗ ಬಸವರಾಜ್ ಅವರು ತಂದೆಯ ಹೆಸರಿನಲ್ಲಿ 101 ಗಿಡಗಳನ್ನ ಬೆಳೆಸುವುದರ ಮುಖಾಂತರ, ಅಂದ್ರೆ ಫಲ ಕೊಡುವ ಗಿಡಗಳನ್ನು ಬೆಳೆಸ್ತಾ ಇದ್ದಾರೆ. ಈ ಮುಖಾಂತರ ನಾ ಎಲ್ಲರಿಗೂ ಹೇಳಲಿಕ್ಕೆ ಏನ್ ಇಚ್ಛೆ ಪಡ್ತೀನಿ ಅಂತಂದ್ರೆ, ಪ್ರತಿಯೊಬ್ಬರು ಕೂಡ ಪರಿಸರ ಪ್ರಜ್ಞೆ ಬಂತು ಅಂದ್ರೆ ಮಾತ್ರ ದೇಶ ಉಳಿಲಿಕ್ಕೆ ಸಾಧ್ಯತೆ. ದೇವರಿಗೆ ಬೇಕು ಮಡಿ ನೀರಯ್ಯ, ಮರಗಳಿಗೆ ಸಾಕು ಮೈಲಿಗೆಯ ನೀರಯ್ಯ. ದೇವರಿಗೆ ನೈವೇದ್ಯ ಮೃಷ್ಟಾನ್ನ ಭೋಜನವಯ್ಯ, ಮರಗಳಿಗೆ ನೈವೇದ್ಯ ಕಸಕಡ್ಡಿ ರಸವಯ್ಯ. ಹುಕ್ಕೇರೀಶನ ವಚನವರಿತು ಮರ ಬೆಳೆಸಿ ನಿಜ ಮಡಿವಂತನಾಗಯ್ಯ ಅನ್ನೋ ಹಾಗೆ ಬಸವರಾಜ್ ಅವರು ತಮ್ಮ ತಂದೆಯ ಹೆಸರಿನಿಂದ ಇಷ್ಟು ನೂರಾರು ಗಿಡಗಳನ್ನ ನೆಟ್ಟಿರುವುದು ನಮಗಂತೂ ವೈಯಕ್ತಿಕವಾಗಿ ಸಂತೋಷ ಆಗಿದೆ. ಎಲ್ಲರೂ ಕೂಡ ಗಿಡಗಳನ್ನ ಯಾವುದಾದ್ರೂ ಒಂದು ನೆಪದಿಂದ ಬೆಳೆಸಿ.